ದರ್ಶನ್ ಫ್ಯಾನ್ಸ್ ಗೋಳುಗಳು ನೋಡೋಕ್ಕಾಗ್ತಾ ಇಲ್ಲ. ಸುಮಾರು ಒಂದು 2-3 ಲಕ್ಷ ಮೆಸೇಜ್ ಇದೆ ನನಗೆ, ಓದೋಕ್ಕಾಗಿಲ್ಲ. ಇಲ್ಲೇ ಮೊಬೈಲಲ್ಲಿದೆ. ಯಾವನ ಫ್ರೀ ಇದ್ರೆ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಒಂದು 3 ಲಕ್ಷ ಮೆಸೇಜ್ ಇದೆ. I can just understand the quantum. ಎಷ್ಟೋ ಜನ ಹೇಳಿದಾರೆ, ನಮಗೆ ಬಸ್ ಚಾರ್ಜ್ ಕಾಸಿಲ್ಲ, ಬರೋಕ್ಕಾಗಲ್ಲ ಸರ್, ಬೇಡಬೇಡಿ ಅಂದೆ. ಸಿ, ಇಲ್ಲಿ ಪ್ರೊಟೆಸ್ಟ್ ನಾನು ಮಾಡ್ತೀನಿ ಬೇಕಾದ್ರೆ 10 ಜನ ಸಾಕು ನನಗೆ. ನಾನು ಹೇಳಿದೆ 10 ಜನ ಸಾಕು ಅಂತ. 10 ಜನ ಅವ್ರಿಗೆ ಸಾಕು. ಈ ಪ್ರೊಟೆಸ್ಟ್ ಅಂದರೆ ಸಾವಿರ ಜನ ನೋಡ್ಕೊಂಡು ಶೋ ಶೋ ಮಾಡೋಕ್ಕಂತೂ ನಾವು ಬಂದಿಲ್ಲ. We want this to happen. In fact, Arvind Kejriwal ವಿಚಾರದಲ್ಲಿ ಬರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಷ್ಟೇ, ಪ್ರೊಟೆಸ್ಟ್ ಕೂಡ ಮಾಡಿಲ್ಲ. He got released. See, that's the power of a common man. That's the power of the constitution. ನಮ್ಮ ದೇಶದ ಸಂವಿಧಾನದ ತಾಕತ್ತು. ಸತ್ಯವಾಗಿದ್ರೆ ಪ್ರತಿಯೊಬ್ಬರಿಗೂ ಸಂವಿಧಾನ ಜೊತೆಲಿ ನಿಂತ್ಕೊಳುತ್ತೆ. ನೀನು ಅಸತ್ಯದಿಂದಿದ್ರೆ ಮುನಿ ತರ ಕೊನೆಯಲ್ಲಿ ನಾಶ ಆಗ್ತಾರೆ. ಮುನಿ ನಾಶ ಆಗ್ತಾನೆ. He will be destroyed by the system, systematically, legal ಆಗಿ. ನಾವ್ಯಾರು ಅವನನ್ನು ಮುಟ್ಟಕ್ಕೆ ಹೋಗೋದಿಲ್ಲ, and we don't believe in that. ಅಹಿಂಸೆದಲ್ಲಿ ನಮ್ಗೆ ನಂಬಿಕೆ ಇಲ್ಲ. ಆಮೇಲೆ and we believe in the system. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಇಬ್ಬರಲ್ಲೂ ನಂಬಿಕೆ ಇದೆ. ಅದು CBI ಆಗಿರ್ಬೋದು ಅಥವಾ ನಮಗೇನೂ ಇಲ್ಲ, ಎಲ್ಲ ತನಿಖಾಧಿಕಾರಿಗಳೇ. CBI ಅಂತಂದ್ರೆ ಮಫ್ತಿನಲ್ಲಿ ಇರ್ತಾರೆ, ನಮ್ಮ ಪೊಲೀಸರು ಅಂದ್ರೆ ಯೂನಿಫಾರ್ಮ್ ಹಾಕೊಂಡಿರ್ತಾರೆ. ಇಬ್ಬರಿಗೂ ಒಂದೇ ಬ್ರೇನೆ, ಇಬ್ಬರಿಗೂ ಏನು ಸ್ಪೆಷಲ್ ಜೇಮ್ಸ್ ಬಾಂಡ್ ಥರ ಏನಿಲ್ಲ. But whatever ACP Chandan has done, he has done a very good job. Investigation ವಿಚಾರದಲ್ಲಿ ತುಂಬ ಒಂದು ತನಿಖೆ ಮಾತ್ರ ದರ್ಶನ್, I mean Renukaswamy ಕೊಲೆ ವಿಚಾರದಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಬಟ್ ಅಲ್ಟಿಮೇಟ್ ಆಗಿ ಫೈನಲ್ ಆಗಿ ಹೋಗ್ಬೇಕಂತ ಟಾರ್ಗೆಟ್. Yes, any questions?
sir, ಈ ಸಂಪರ್ಕ ಆಗಲಿ ಹೋಮ್ ಮಿನಿಸ್ಟರ್ ಸಂಪರ್ಕ ಮಾಡಿದ್ದೀರಾ?
ಸರ್, 4 ಡೇಸ್ ಮುಂಚೆನೇ ನಾನು ಇಮೇಲ್ ಹಾಕಿದ್ದೀನಿ. It has received it.
ಏನು ಹೇಳಿದ್ದಾರೆ ಅವರು?
ನನಗೇನು ರಿಪ್ಲೈ ಬಂದಿಲ್ಲ, but I am sure it is ಅದು ಆ್ಯಕ್ಷನ್ ಅಲ್ಲಿ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದು ಮುಂದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಫಾರ್ವರ್ಡ್ ಮಾಡಿದ್ದಾರೆ. ಸೊ it's working. ಅದಕ್ಕೋಸ್ಕರ SIT form ಆಗಿದ್ದು.
ಸರ್, ನೀವು ಹೇಳಿದ್ರಿ 9 ಗಂಟೆಗೆ ಬರ್ತೀನಿ ಅಂತ ಒಂದು ವಿಡಿಯೋ ಮಾಡಿಬಿಟ್ಟಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ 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 ಇಲ್ಲ ಸರ್, ಹಿಂಗೆ ಸೆಂಟ್ರಲ್ ಇದೇ ಥರ ಇದ್ಯಾವುದೋ ಇದೇ ಸಂಬಂಧಪಟ್ಟಂಗೆ ಒಂದು 2-3 ಕೇಸ್ಗಳಲ್ಲಿ ಫೋನ್ಗಳು ತಗೊಳಕೊಂಬಿಟ್ಟೆ.
ನೀವು ಬಂದಿದ್ದು ತುಂಬ ಲೇಟ್ ಆಯಿತು.
I am sorry, ನಿಮಗೆ ಕ್ಷಮೆ ಇರಲಿ. ಹಾಂ,
ಅದೊಂದು ಒಂದು ವಿಡಿಯೋ ಮಾಡ್ಬೇಕಾಯ್ತು, ಇಷ್ಟು ಗಂಟೆ ಬರ್ತೀನಿ, ಲೇಟ್ ಆಯ್ತು ಅಂತ ಹೇಳಿ.
ಇಲ್ಲ, ನನ್ನ ಮೊಬೈಲ್ ಇದು ಬ್ಯಾಟ್ರಿ ಬೇರೆ ಆಗೋಗ್ಬಿಟ್ಟಿತ್ತು. I am sorry. ಅದೇ ಕೇಳಿದ್ದು ಬಂದ ತಕ್ಷಣ ನಾನು ಅಪಾಲಜಿ ಕೇಳ್ಕೊಂಡೆ. I am ದಯಮಾಡಿ ಕ್ಷಮಿಸಿ ನನಗೆ. ನಾವೆಲ್ಲ ಬಡವ್ರ ಮಕ್ಕಳು, ನಮಗೆಲ್ಲ ಯಾವುದು ಇನೋವಾ ಕಾರು ಇಲ್ಲ, ಡ್ರೈವರು ಇಲ್ಲ, ಗನ್ಮೆನೂ ಇಲ್ಲ. ಏನೇ ಮಾಡ್ಕೊಂಡ್ರು ಒಬ್ಬರೇ ಬೇಕು. ನಾನು ಗಾಡಿನಲ್ಲಿ ಬೈಕಲ್ಲಿ ಒಬ್ಬನೇ ಬಂದೆ. ನೀವು ನೋಡ್ಬೋದು, ಇಷ್ಟು ಇಷ್ಟು ಘಟಾನುಘಟಿಗಳನ್ನು ಬೀದಿಗೆ ತಗೊಂಬಂದು ಬಿಟ್ಟಿದ್ದೀನಿ. ಬೈಕಲ್ಲಿ ಓಡಾಡ್ತೀನಿ, ನನಗೇನು ಭಯ ಇಲ್ಲ. ಯಾಕಂದರೆ ನಾವು ನಿಮ್ಮ ಥರನೇ. ಈಗ ನೀವು ಅಷ್ಟೇ ಘಟಾನುಘಟಿಗಳನ್ನ ಫೋಟೋ ಹಿಡಿತೀರಾ, ಗನ್ಮ್ಯಾನ್ ಹಾಕೊಂಡು ಓಡಾಡ್ತೀರಾ? ಹೋದ್ರೆ ಊಟರ ಹೋದ್ರೆ ಹೋಗ್ಲಿ, ಸಮಸ್ಯೆ ಏನಿಲ್ಲ. ಹಂಗಾಗಿ yes sir,
ನೀವು ಹೇಳಿದ್ರಿ ಲಕ್ಷ ಅದೇ ಸುಮಾರು ಒಂದು 3 ಲಕ್ಷ ಮೆಸೇಜ್ ಬಂದಿದೆ ಫ್ಯಾನ್ಸ್ ಕಡೆಯಿಂದ ಅಂತ ಹೇಳಿದ್ರೆ, ಅದೇ ಫ್ಯಾನ್ಸ್ಗಳು ಕೆಲವು ಸೋಷಿಯಲ್ ಮೀಡಿಯಾದಲ್ಲೇ ಯಾರು ಬೆಂಬಲ ಕೊಡಬೇಡಿ ಇದಕ್ಕೆ ಅಂತ.
yes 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 no problem. ಅದು ಅವರ ವಿಚಾರ, ವೈಯಕ್ತಿಕ.
ವೈಯಕ್ತಿಕ. ಅಂದ್ರೆ 3 ಲಕ್ಷ ಫ್ಯಾನ್ಸ್ಗಳ ಹತ್ರ ಬಸ್ ಚಾರ್ಜ್ ದುಡ್ಡಿಲ್ಲ ಅಂತನಾ, 3 ಲಕ್ಷ 1,000 ಜನ ಬರೋಕ್ಕಾಗಿಲ್ಲ ಅಂತ?
ಇಲ್ಲ ನೋಡಿ ಬ್ರದರ್, ಇದೆಲ್ಲ ಒಂದು ಮಾಫಿಯಾ ನಡೀತಾ ಇದೆ. ದರ್ಶನ ಒಡೆ ಫಿಕ್ಸ್ ಮಾಡಕ್ಕೆ, ಇದು ಆಕ್ಚುಲಿ ಎಕ್ಸ್ಪೋಸ್ ಮಾಡಕ್ಕೆ ಬಂದಿರೋದು ನಾನು. ಇಷ್ಟು ಫ್ಯಾನ್ಸ್ ಇರ್ಬೇಕಾದ್ರೆ ಯಾರು ಬಂದಿಲ್ಲ ಅಂತಂದ್ರೆ, just imagine the quantum of conspiracy going against Darshan. Darshan ವಿರುದ್ಧವಾಗಿ ಏನ್ ನಡೀತಾ ಇದೆ ಇಲ್ಲೇ ಗೊತ್ತಾಗ್ತಾ ಇದೆ. ಇಷ್ಟು ಈ 3 ದಿವಸದಿಂದ ಪ್ರಸಾರ ಮಾಡಿ ನಾನು ಹೆಚ್ಚು ಕಡಿಮೆ 2.8 ಕೋಟಿ ಮೊಬೈಲ್ಸ್ಗೆ ನಮ್ಮ ಮೆಸೇಜ್ ರೀಚ್ ಆಗಿದೆ. ಇಲ್ಲಿ ಬಂದಿರೋದು 10 ಜನ. 10 ಜನ ಅಂತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ದರ್ಶನ್ ವಿರುದ್ಧ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಸರ್, ನೀವು
ಫ್ಯಾನ್ಸ್ ಇಲ್ಲಿ ಬರಬೇಡಿ ಅಂತ ತಡೆ ಹಿಡಿತಾರೆ ಅಂತಂದ್ರೆ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಆಮೇಲೆ ಆ ಫ್ಯಾನ್ ಒಬ್ರು ಯಾರೋ ಹೇಳಿದ್ರು, ಅಲ್ಲಿ ಪ್ರೊಟೆಸ್ಟ್ಗೆ ಹೋಗ್ಬೇಡಿ, ಫೇಲ್ ಆಗುತ್ತೆ ಅಂತ. ನಾನು ಇವತ್ತು ಕೂಡ ಬಿಟ್ಬಿಡ್ತೀನಿ, ಬೇಕಾದ್ರೆ ಈ ಕೇಸನ್ನ ಬಿಡ್ತೀನಿ. ಆಗ್ಲಿಲ್ಲ ಅಂದ್ರೆ ಆಕೆಗೆ ಏನು ಮಾಡೋಣ? ಒಂದು ಟೈಮ್ ಲೈನ್ ಆಕೆಗೆ ಫಿಕ್ಸ್ ಮಾಡಿ. ಇಷ್ಟು ದಿನದಲ್ಲಿ ಬಂದಿಲ್ಲ ಅಂದ್ರೆ then I will take over the case.
ನೀವೊಬ್ರು ವಕೀಲರ.